ಯಾವಾಗಲೂ ದೀಪ ಮುಗಿಯುವ ಭಾಳ ಬಗ್ಗ ತುರಿತದಿಲ್ಲ ಹಂಗೆ ಮಾಡ್ಲಕತ್ತನ ಮಾಡಲಿ ಇಡೀ ಸಮಾಜ ಅವನು ಹಿಂದಿಲ್ಲ ಯಾರು ಇಲ್ಲ ಕುಡಲ ಸಂಗಮ ಸ್ವಾಮಿಗಳು ಸಮುದಾಯ ಸಲುವಾಗಿ ಹೋರಾಟ ಮಾಡ್ಲಕತ್ತಾರ ಇಡೀ ಸಮಾಜ ಅವ್ರ ಅದ ಅವ್ರು ಯಾವ ರಾಜಕೀಯ ಪಕ್ಷದ ಪ್ರತಿನಿಧಿ ಅಲ್ಲ ಏನು ಕಾಂಗ್ರೆಸ್ನೂ ಅಲ್ಲ ಬಿ ಜೆ ಪಿನೂ ಅಲ್ಲ ಜೆ ಡಿ ಎಸ್ ಅಲ್ಲ ಅವ್ರು ಸಮುದಾಯ ಸಲುವಾಗಿ ಹೋರಾಟ ಮಾಡ್ಲಕ್ಕತ್ತಾರ ಇಡೀ ಸಮಾಜ ಅವ್ರ ಹಿಂದೆದ ನಾವು ಎಲ್ಲರೂ ಹಿಂದೆ ಇದೀವಿ ಆಯ್ತು ನಾನೇನೋ ಅವ್ರ ಕಡೆ ಉಪಕಾರ ತೊಗೊಂಡಿಲ್ಲ ರೀ ಯಾವ ಸ್ವಾಮಿಗಳ ಯಾವ ಜಗದ್ಗುರುಗಳ ಕಡೆನೂ ನಾನು ತೊಗೊಂಡಿಲ್ಲ ಯಾವ ಜಗದ್ಗುರುಗಳ ಬಳಿ ಕಾಲು ಮುಗೋದು ನನಗೆ ಮಂತ್ರಿ ಮಾಡ್ಸ್ರಿ ಅಪ್ಪ ನಿಮಗೆ ಹನ್ನೊಂದು ಲಕ್ಷ ರೂಪಾಯಿ ಪಾತ್ ಪೂಜೆ ಮಾಡ್ತೀನಿ ಯಾವ ಸ್ವಾಮಿ ಬಳಿ ಹೋಗೋದು ಇಲ್ಲ ಭಾಳ ಸ್ವಾಮಿಗಳ ಕಾಲು ಬಹಳ ಭಾಳ ನಾ ಭಾಳ ಆದ್ರೆ ಭಾಳ ನನಗೆ ಯೋಗ್ಯ ಅನಿಸಿದ್ರೆ ಸಿದ್ದೇಶ್ವರ ಅಪ್ಪ ಕೆಲವೊಂದು ಮಂದಿ ಅದಾರ ಅವ್ರಿಗೆ ಅತ್ತೆ ಕಾಲು ಮುಗಿತೀನಿ ಹಾಂ ಎಲ್ಲರಿಗೂ ಕಾಲು ಮುಗಿ ಮಗನೂ ಅಲ್ಲ ಅವ ಏನಾದ ನೀವು ಯಾಕೆ ಹಿಡಿಯೋದ್ರೆ ಅವ್ನ ಹೈಲೈಟ್ ಮಾಡಕತ್ತಿರ ಗೊತ್ತಿಲ್ಲ ಒಬ್ಬೊಬ್ರು ಅಯೋಗ್ಯರನ್ನ ಇಟ್ಟು ಹೀರೋ ಮಾಡ್ಲಕ್ ಹೋಗ್ತಿರ್ಲ ನಿಮ್ಮ ಟಿ ಆರ್ ಪಿ ಸಲುವಾಗಿ ಅಂತ ಲೊಪ್ಪರ್ಗಳನ್ನೆಲ್ಲ ನೀವು ಮಾಡಬಾರ್ದು ಅವನ ಅವನ ಸಂಸ್ಕೃತಿ ಹೆಂಗೈತೆ ನೋಡಿಬಿಡ್ರಲ್ಲ ಏನಾರ ಅದು ಇಬ್ಬತ್ತಿ ಹಚ್ಕೊಂಡಿದ್ದಕ್ಕೆ ಮರ್ಯಾದೈತೆ ಅದು ಇಬ್ಬತ್ತಿ ಅಂದ್ರೆ ಅದಕ್ಕೆ ಅದು ಆಯಿಲ್ ಪೇಂಟ್ ಯಾರು ಹಚ್ಕೋತಾರು ನಾನು ಹಚ್ಕೋತೀನಿ ದಿನ ಇಬ್ಬತ್ತಿ ನಾನು ಖುಷಾಲಾದ ನಾನೇ ಸ್ವತಃ ಇಬ್ಬಿ ಯಾರು ಮಾಡಿದ್ವಿ ನಾನು ಹಚ್ಕೋತೀನಿ ಕಣ್ಣಿ ಕಾಣಿಸ್ಬಾರ್ದು ಅದು ಯುವತಿ ಕಣ್ಣಿಗ್ ಕಾಣಿಸ್ಬಾರ್ದು ಅದು ನಿಜವಾದ ಯುವತಿ ಕಣ್ಣಿಗೆ ಹಾಕ್ಸಲ್ಲ ಆಯಿಲ್ ಪೆಂಟ್ನಾಗ ಅದು ನಕಲಿ ಈ ಬಸವಣ್ಣ ತತ್ತು ಕೆಲವೊಂದು ಹೇಳಲ್ಲ ಹೇಳ ಪುಟ್ರದಾರ ಅವರು ಹಂಗೆ ಸುಮ್ಮನೆ ಬಸವಣ್ಣನ ಹೆಸರು ಹೇಳ್ತಾರ ಮುಂಜಾನೆ ಕತ್ರಿ ಕೆಲಸ ಈಗ ಆದ್ರೆ ಬಸವಣ್ಣನ ಮರ್ಯಾದ ಕೇಳಿಲಕ್ಕ ಅವರು ಬಸವಣ್ಣನ ತಗೊಂಡು ಹಿಂದೂ ಧರ್ಮಕ್ಕೆ ಬೈತಾರೆ ಸನಾತನ ಧರ್ಮ ಒಯ್ದು ಬಸವಣ್ಣ ತತ್ವ ಇಟ್ಕೊಂಡು ಬಸವಣ್ಣ ಎಲ್ಲರೇ ಹಿಂದೂ ಧರ್ಮಕ್ಕೆ ಬೈದಿದ್ದು ಒಂದು ವಚನ ತೋರ್ಸ್ರಪ್ಪ ಒಂದು ವಚನ ತೋರಿಸಿ ನಿಮ್ಗೆ ಹತ್ತು ಲಕ್ಷ ಒಂದು ಸಾವಿರ ಕೊಡ್ತೀನಿ ಬಸವಣ್ಣವ್ರು ಹಿಂದೂ ಧರ್ಮಕ್ಕೆ ಬೈದ್ರು ಸನಾತನ ಧರ್ಮಕ್ಕೆ ಬೈದರು ಮೂಢನಂಬಿಕೆಗಳೇನದೋ ಅದ್ರ ಬಗ್ಗೆ ಅವ್ರು ಹೇಳಾರ ಹಿಂಗಿರ್ಬಾರಪ್ಪ ಹಿಂಗ ನೀವು ಬ್ರಾಹ್ಮಣರಿಗೆ ಬೈತಾರೆ ಬಸವಣ್ಣನ ಸ್ವತಃ ಬಸವಣ್ಣ ಬ್ರಾಹ್ಮಣರವರು ಅದಲ್ಲ ಬ್ರಾಹ್ಮಣರು ಮಾಡಿ ಕುಲಕರ್ಣಿ ಮನೆಗೆ ಹೊಟ್ಟಾರಲ್ಲ ಬಸವಣ್ಣ ಹಾಂ ಹೌದಲ್ರಿ ಕುಲ್ಕರ್ಣ ನೀವೇ ಅವರ ಜನ ಜನ್ಮದಾತ್ರೀರಿ ಹಾಂ ಅದು ಬ್ರಾಹ್ಮಣರಿಗೆ ಬೈತಾರೆ ಬ್ರಾಹ್ಮಣ ಸಮುದಾಯ ಬಸವಣ್ಣ ಒಂದು ಒಳ್ಳೆಯ ಧರ್ಮ ಕೊಡಬೇಕು ಒಂದು ಸರಳ ಧರ್ಮ ಕೊಡ್ಬೇಕಂತ ಹೇಳಿ ಅಲ್ಲಿ ಇರುವಂಥ ಸನಾತನ ಧರ್ಮದಲ್ಲಿರುವಂಥ ಕೆಲವೊಂದು ಬದಲಾವಣೆ ಮಾಡಿದ್ರೆ ಹೊರತು ಬಸವಣ್ಣನ ನಾವು ಸಮಾಜ ಅಂತ ಕರಿತೀವಿ ನೀವು ಐದು ಅವ್ರನ್ನ ಒಂದು ಪೆಟೆಂಟ್ ಮಾಡ್ಕೊಂಡು ಬಿಟ್ಟ್ರಿ ಕೆಲವೊಂದು ಮಂದಿ ಬಸವಣ್ಣ ಅಂದ್ರೆ ಅವ್ರು ಅವ್ರದ್ದೇ ನಂಗೆ ಮಾಡ್ಕೊಂಡಾರೆ ಏನೇನೇನೋ ಬರೀತಾರೆ ಲಗ್ನದ ಅಕ್ಕಿ ಕಾಳು ಹಾಕ್ಬಿಡತ್ತಾರ ಬಸವಣ್ಣ ಹೇಳೇನೇ ನೆಲ್ಲಿಯ ಅಕ್ಕಿ ಕಾಳು ಹಾಕ್ಬಿಡತ್ತೆ ಇವರೇ ಬಸ್ತಾರೆ ಒಂದರ ತೋರ್ಸ ಒಂದು ಬಸವಣ್ಣನ ವಚನದಾಗ ಹಿಂದೂ ಧರ್ಮಕ್ಕ ಸನಾತನ ಧರ್ಮಕ್ಕ ಬೈದಿದ್ದು ಏನಾರ ಐತೆ ಇಲ್ಲ ಸ್ವತಃ ಬಸವಣ್ಣನೇ ಶಿವನ ಪೂಜೆ ಸಂಗಮನ ಅಂತ ಯಾಕಂದ ಈಶ್ವರನೇಲ್ಲ ಸಂಗಮನ ಅಂತಂದ್ರು ಅಂದ್ರಮ್ಮ ನಾಸ್ತಿಕ ಅಲ್ಲ ಬಸವಣ್ಣ ಆಸ್ತಿಕ ಈ ಕಳ್ಳನ ಮಕ್ಕಳ ಆ ನಾಸ್ತಿಕರು ಅವನ್ನ ಕಮ್ಯುನಿಸ್ಟ್ರು ಲೀಡರ್ ಲೀಡ್ರ್ ಮಾಡ್ಕೊಂಡ್ಬಿಟ್ಟಾರೆ ಬಸವಣ್ಣನ ಭಾರತೀಯ ಕಮ್ಯುನಿಸ್ಟ್ ಲೀಡ್ರ್ ಯಾರಪ್ಪ ಅಂದ್ರೆ ಬಸವಣ್ಣ ಯಾಕಂದ್ರೆ ಸುಮ್ಮ ಭಗತ್ ಸಿಂಗ ಆ ಕಮ್ಯುನಿಸ್ಟ ಇವರು ಇಂಥದ್ದು ಮಾಡಿ ದೇಶನಾಗ ಸನಾತನ ಧರ್ಮಕ್ಕೆ ಬಯ್ಯುವಂಥ ಒಂದು ಗ್ಯಾಂಗ್ ಏನೈತಲ್ಲ ಕ್ಯಾಮಿ ಇಟ್ಕೊಂಡು ಈ ದಂಧ ಮಾಡ್ಲಾಕತ್ತಾರೆ ಕೆಲವೊಂದು ಕ್ಯಾಮಿ ಹಾಕ್ಕೊಂಡವ್ರು ಇದೇ ದಂಧ ಮಾಡ್ತಾರೆ ಬಸವಣ್ಣನ ಹೆಸರು ಹೇಳಿಕೊಂಡು ಅವ್ರದ್ದೊಂದು ಉದ್ಯೋಗ ಅದಕ್ಕೆ ನಾನು ಹೇಳ್ತೀನಿ ಕುರ್ಲ ಸಂಗಮ ಸ್ವಾಮಿಗಳು ಸಮುದಾಯ ನೋಡಿರಿ ಇವತ್ತ ಟು ಡಿ ಮಾಡಿಸಿದೀವಿ ನಾವು ಇಟ್ಟೆಲ್ಲ ಹೋರಾಟ ಮಾಡಿ ನಮ್ಮ ಬಿ ಜೆ ಪಿ ಸರ್ಕಾರ ಇದ್ದಾಗ ಟು ಡಿ ಒಳಗೆ ಅದಾರ ಇಡೀ ಲಿಂಗಾಯತರೆಲ್ಲರದಾರ ಜೈನ್ರದಾರ ಕ್ರಿಶ್ಚನ್ ಅದಾರ ವೈಷ್ಣವ್ರದಾರ ಇಷ್ಟು ಸಮುದಾಯ ಕೂಡಿ ಟು ಡಿ ಏಳು ಪರ್ಸೆಂಟ್ ಕೊಟ್ಟಾರೀ ಈ ಎಲ್ಲ ಬರೀ ಲಿಂಗಾಯತರಿಗೆ ಸಾಲಿ ಕೊಟ್ಟಿಲ್ಲ ಅದು ಯಾರು ಓಡಾಟದ್ ಬಲ್ಲ ಕುಡಿಯಲ್ ಸಂಗಮ ಸ್ವಾಮಿಗಳಿಗೆ ಓಡಾಡೋ ಲಿಂಗಾಯತ್ ಒಳಗೆ ಎಷ್ಟೋ ಸಣ್ಣ ಕಮ್ಯುನಿಟಿ ಅದಾವೆ ಅವ್ರಿಗೆ ಮೀಸಲಾತಿ ಇರಲಿಲ್ಲ ಜೈನ್ ಸಮಾಜಕ್ಕೆ ಇರಲಿಲ್ಲ ಈ ಟೂಟಿ ಒಳಗೆ ನಾವು ಹಾಕಿವಿ ಈಗ ಅಲ್ಪಸಂಖ್ಯಾತರು ಅಂದ್ಕೊಳ್ಳೇನೆ ಬರೀ ಮುಸ್ಲಿಮರ ಅಟ್ಟೆ ಅಲ್ಲ ಅಲ್ಲಿ ಜೈನ್ರದಾರ ಕ್ರಿಶ್ಚಿಯನ್ರ ಅದಾರ ಅಲ್ಲಿ ಪಾರ್ಸಿಗಳದಾರ ಬೌದ್ಧರು ಅದಾರ ಮೈನಾರಿಟಿ ಅಂದ್ಕೊಳ್ಳೇನೆ ಅವರು ಮುಸ್ಲಿಮ್ ಅಟ್ಟೆ ಅಲ್ಲ ಬರೀ ಅವ್ರಿಗೆ ಅಟ್ಟೆ ಅನ್ನೋದು ಅಂದ್ಕೊಳ್ ಅದಕ್ಕೆ ನಾವು ವಿಧಾನಸಭೆಗಳಲ್ಲಿ ಜಗಳಾಗಿದ್ದು ನಮ್ಗೆ ಜಮೀರ್ ಅಹಮದ್ ಖಾನ್ ಜಮೀರ್ ಅಹಮದ್ ಖಾನ್ ಒಂದು ಸರ್ಕ್ಯುಲರ್ ತೆಗ್ದಿದ್ರು ಏನು ಎಲ್ಲ ಅಲ್ಪಸಂಖ್ಯಾಕರು ಡೆವಲಪ್ಮೆಂಟ್ ಏನು ಫಂಡ್ ಐತಲ್ಲ ಅದರಾಗ ಏಯ್ಟಿ ಪರ್ಸೆಂಟ್ ಮುಸ್ಲಿಮ್ರು ಟೆನ್ ಪರ್ಸೆಂಟ್ ಕ್ರಿಶ್ಚಿಯನ್ರು ಟೆನ್ ಪರ್ಸೆಂಟ್ನಾಗ ಜೈನ್ರು ಸಿಖ್ರು ಬೌದ್ಧರು ಪಾರ್ಸಿಗಳು ಅದನ್ನೇ ನಾನು ನೀ ಹೆಂಗೆ ತೆಗಿಲಾಕರ್ತೀನಿ ನೀ ಯಾರು ಮೊದಲ ಒಳಗೆ ಅರ್ಜಿ ಕೊಡ್ತಾರ ಅವ್ರಿಗೆ ಕೊಡ್ಬೇಕು ನೀ ಏನು ನೈಟಿ ಪರ್ಸೆಂಟ್ ಏಯ್ಟಿ ಪರ್ಸೆಂಟ್ ಮಾಡಿ ನಿನ್ಗೆ ಅಧಿಕಾರಿಗಳ ಜಗಳ ತೆಗೆದ ತೆಗೆದ ಮ್ಯಾಗ ಅವತ್ತೇ ಆ ಸರ್ಕ್ಯುಲರ್ ತಕೊಂಡ್ರು ನಿಮ್ಗೆ ಆಶ್ಚರ್ಯ ಅಂದ್ರೆ ಅವ್ರ ಪ್ರಿನ್ಸಿಪಲ್ ಸೆಕ್ರೆಟ್ರಿನೂ ಜೈನೇ ಇದ್ರು ನಾ ಕೇಳಿದ ಜೈನ ನೀವೇ ಜೈನ್ ಇದ್ದೀರಿ ಈ ಸರ್ಕ್ಯುಲರ್ ಹೆಂಗೆ ತೆಗ್ದು ಏನು ಮಾಡೋದು ಸರ್ ಮಂತ್ರಿಗಳು ಹೇಳಿದ್ರು ಮಂತ್ರಿ ಬೇಕಾದ ಹೇಳ್ತಾರೆ ನಿಮ್ಮ ಕಾನೂನು ಅವತ್ತೇ ಅದನ್ನ ಸರ್ಕ್ಯುಲರ್ ವಾಪಸ್ ನಮ್ಮಲ್ಲಿ ಒಂದು ಜೈನ್ ಮಂದಿರ ಐತಿ ಬಿಜಾಪುರನಾಗ ಮುಳ್ಳಕ್ಷ ಭಾಳ ಪುರಾತನ ಐತಿ ಇಲ್ಲ ರೀ ಏನೋ ತಪ್ಪಾಗಿದೆ ಹತ್ನಾಳ್ ಸಾಹೇಬ್ರೆ ನಿಮ್ಗೆ ಯಾವುದಾದ್ರು ಹೇಳ್ರಿ ಅಲ್ಪಸಂಖ್ಯಾ ಆ ಜೈನ್ ಮಂದಿರಕ್ಕೆ ಐವತ್ತು ಲಕ್ಷ ಕೊಡೋದು ಈಗ ಕೊಟ್ಟಾರೆ ಜಮೀರ್ ಅಹ್ಮದ್ ಖಾನ್ ಮನೆ ಒಂದು ಹತ್ತು ಕೋಟಿ ರೂಪಾಯಿ ಅಲ್ಪಸಂಖ್ಯಾ ಒಳಗ ಎಲ್ಲೆಲ್ಲಿ ಇಪ್ಪತ್ತು ಕೋಟಿ ರೂಪಾಯಿ ನಮಗೆ ಬಿಜಾಪುರಕ್ಕೆ ಅಲಾಟ್ಮೆಂಟ್ ಮಾಡ ಯಾರೋ ಜಮೀನ್ ಅಹಮದ್ ಖಾನ್ ಆದರೆ ಅಲ್ಪಸಂಖ್ಯಾಕರು ಮುಸ್ಲಿಮ್ರ ಕಾಲನಿಯಾಗೂ ಹಾಕಿವಿ ಜೈನರ ಕಾಲನಿಯಾಗೂ ಹಾಕೀವಿ ಕ್ರಿಶ್ಚಿಯನ್ ಕಾಲಿನಿಯಾಗೆ ಎಲ್ಲ ಅಲ್ಪಸಂಖ್ಯಾಕರ ಫಂಡ್ ಏನೈತಲ್ಲ ಮೊನ್ನೆ ನಾ ಇಲ್ಲಿ ನಗರ ರಾಮನಗರನಾಗ ಭೂಮಿ ಪೂಜೆ ಮಾಡಿದೆ ಅಲ್ಲೆಲ್ಲ ಮುಸ್ಲಿಮರು ಬಂದು ನಾನು ಸನ್ಮಾನ ಮಾಡಿದ್ರು ಅಂದ್ರೆ ಯಾವುದೇ ಒಂದು ಸಮುದಾಯಕ್ಕೆ ಸೀಮಿತ ಇಲ್ಲ ಆ ಹೋರಾಟ ಮಾಡಿದ್ರು ನಮ್ಮ ಗುರುಗಳು ಇವಕ್ಕೆಲ್ಲ ಮರಾಠ ಹಾಂ ಒಂದು ಬಿಟ್ಟಿದ್ದೆ ಜೈನ ಮರಾಠ ಕ್ರಿಶ್ಚನ್ ವೀರ ಸೇವೆ ಲಿಂಗಾಯತರು ಟೂ ಇದಾಗ ಇಲ್ಲ ಅಂತ ಯಾವ ಲಿಂಗಾಯತರುದರಲ್ಲ ಅವನ್ನೆಲ್ಲ ಸೇರಿಸಿ ಟು ಡಿ ಎ ಕೊಟ್ಟಾರ ಇದನ್ನು ಇಂಪ್ಲಿಮೆಂಟ್ ಆಗಬೇಕಾಗಿತ್ತು ಸುಪ್ರೀಂ ಕೋರ್ಟ್ನಾಗ ಕೇಸು ಅದಾದ್ಮೇಲೆ ಈ ಸರ್ಕಾರ ಜಖಸ್ತು ಮಾಡಬೇಕಾಗ್ತಿತ್ತು ಸ್ವಾಮೀಜಿಗಳಿಗೆ ಜೀವ ಬೆದರಿಕೆ ಇದೆ ಮುಸ್ಲಿಮರ್ಗಳಿಂದ ಅವ್ರನ್ನ ಹತ್ಯೆ ಮಾಡಲಿಕ್ಕೆ ಸಂಚೆಂಥವರು ಆರೋಪ ಏನು ಬೆಲ್ಲದವರಿಗೆ ಗೊತ್ತರಪ್ಪ ಅವರು ವಿಧಾನಸಭೆ ಉಪನಾಯಕರುದ ಮಾಹಿತಿ ಬಹಳಷ್ಟು ಇರ್ತವು ಬಲಿ ಇರುವುದಿಲ್ಲ ನಾನು ಜೆ ಬಿಜೆಪಿ ಮೀನ್ಸ್ ಪಕ್ಷೇತರ ಶಾಸಕ ಈಗ ನನಗೇನು ಬಿಜೆಪಿನ ಸಂಬಂಧ ಇಲ್ಲ ಕಾಂಗ್ರೆಸ್ ಸಂಬಂಧ ಇಲ್ಲ ಜೆ ಡಿ ಎಸ್ ಸಂಬಂಧ ಇಲ್ಲ ಓನ್ಲಿ ಕರ್ನಾಟಕ ಜನರ ಹಿತ ಅಷ್ಟೇ ಸಂಬಂಧ ಸಮಾಜದವರಾಗಿ ಆ ರೀತಿ ಸರ್ ನಡೆದ ಏನು ಅವ್ರಿಗೆ ಕೇಳ ಏನು ಗೊತ್ತಾ ಸುಮ್ಮ ಸುಮ್ಮನೆ ನಾನು ಹಾಗೆ ಆರೋಪ ಮಾಡ್ಲಕ್ಕಿದ್ ವಿಚಾರ ಮತ್ತೆ ಪರ್ಯಾಯವಾಗಿ ಮತ್ತೊಬ್ಬರು ಸ್ವಾಮೀಜಿ ಅವ್ರನ್ನ ನಾವು ತಂದು ಕೊಡಿಸ್ತೀವಿ ಮಗ ಬ್ಯಾಂಡ್ ಅಂತನ್ರಿ ಹಿಂದಕ್ಕೆ ಇಲ್ಲೊಂದು ಬಬಲೇಶ್ವರನ ಓದ್ದು ಕುಂಡಿರ್ಸಿದ್ರೆ ಅಜೆ ಪಡಿಸ್ಲಿಗ್ಯಾಗ ಏನು ಕ್ರಾಂತಿ ಐತೆ ಏನೋ ರಕ್ತದ ಹೊಳಿ ಹರಿಯಿತ ಏನು ಸುಡುಗಡೆ ಆಗುವುದಿಲ್ಲ ಹೋಗೋದಿಲ್ಲ ಬರೀ ಸ್ವಾಮಿಗಳ್ನ ಹೆಚ್ಚು ಮಾಡೋದ್ರಿಂದ ಹೆಚ್ಚು ಸ್ವಾಮಿಗಳಾದ್ರೆ ಅದೊಂದು ಸಮಸ್ಯೆನೇ ಭಕ್ತರಿಗೆ ಯಾರ ಮಟ್ಟಕ್ಕೆ ಹೋಗ್ಬೇಕು ಅವನ ಮಟ್ಟಕ್ಕೆ ಹೋದ್ರೆ ಇವನ್ ಶೆಟ್ಟಿ ತಾನು ಇವನ್ ಮಟ್ಟಕ್ಕೆ ಹೋದ್ರೆ ಅವನ ಶೆಟ್ಟಿ ತಾನ ಬಾಬು ಭಕ್ತರು ತೊಂದರೆ ಆಗ್ಬಿಡ್ತಾರೆ ಅವನೇ ಆಗಿಬಿಟ್ಟು ಹೊತ್ತೇಡ್ರಿ ಸುಮ್ಮನೆ ಪರ್ಯಾಯ ಮಠ ಅನ್ಬೇಡ್ರಿ ಪರ್ಯಾಯ ನೋಡ್ರಿ ಈಗ ಅದು ಯಾವುದೋ ಟ್ರಸ್ಟ್ ಮಾಡ್ಯಾರ ಪಂಚಮಸಾಲಿ ಏನೋ ಲಿಂಗಾಯತ್ ಪಂಚಮಸಾಲಿ ಟ್ರಸ್ಟ್ ಅಂತ ಒಂದು ಮಾಡ್ಯಾರ ಅಲ್ಲಿರುವ ಕಳ್ಳನ ಮಕ್ಕಳು ಅದಾರ ಕೇಳ ಒಂದು ಮಂದಿ ಪ್ರಬಣ್ಣ ಕಟ್ಟೆ ಕಟ್ಟೆತೊಬ್ಬ ಲೋಫರ್ ಅವ್ನು ದೊಡ್ಡ ಅಪಾರಸ್ಥ ಅವನು ಗದಗದಾಗ ಏನು ಮಾಡಿ ಅವ ಇಲ್ಲಿ ಧಾರವಾಡದಾಗ ಒಬ್ಬ ಅದನ್ನ ಏನೋ ಹೆಸರು ಐತಿ ಅವ್ರು ಏನು ಮಾಡ್ಯಾರ ಈ ಸಮಾಜ ಕೊಟ್ಟಂಥ ಆಸ್ತಿನ ಅವ್ರು ಎರಡು ಕುಟುಂಬದವ್ರು ಫ್ಯಾಮಿಲಿ ಟ್ರಸ್ಟ್ ಮಾಡ್ಕೊಂಡಾರ ಅವ್ರ ಮಕ್ಳು ಮೊಮ್ಮಕ್ಳನ್ನ ಅದ್ರ ಟ್ರಸ್ಟಿ ಆಗೋದು ಯಾವ ಉಳ್ಕಿದ ಸಮಾಜನಾಗ ಇರೋರು ಈಗ ಯಾರು ಒಬ್ಬ ಸಮಾಜನಾಗ ಒಳ್ಳೆ ಮನುಷ್ಯ ಆದಾನ ಅವನ ಕೈ ಕೊಡ್ಬೇಕಂತ ಬರುದೇ ಇಲ್ಲ ಹಂಗೆ ಮಾಡ್ಕೊಂಡ ಅವ್ರಿಗೆ ಹೇಳಿ ನಾನು ಹುಬ್ಬಳ್ಳಿಯಾಗ ಜಾಡಿಸಿದೆ ಅವ್ರಿಗೆ ಅಡುಗೆ ಫ್ಯಾಮ್ಲಿಗೆ ಮಕ್ಳ ನಿಮ್ಮ ಸಮಾಜದ್ದು ದೇವ್ರದ್ದು ತಿಂದವ್ರ ಮನೆ ಒಂದಿಲ್ವ ನಟವಂಶ ಆಗ್ತದೆ ಮ್ಯಾಗ ಮಕ್ಳು ಏನು ಮಾಡಿದ್ರು ಈ ಲಟ್ಟನ್ನು ಅಲ್ಲಿ ಅಂದ್ರೆ ಇವ್ನ ಮತಕ್ಷೇತ್ರ ಐತಿ ಇವ ಅದನ್ನು ಕಂಟ್ರೋಲ್ ಮಾಡ್ತಂತ ತಿಳೀತಿ ಇಲ್ರೀ ಇವನ ಇವ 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 ಯುವ ಕಾಯಂ ಅಧ್ಯಕ್ಷ ಇರುವುದಿಲ್ಲ ಕೂಡಲ ಸಂಗಮ ಸ್ವಾಮಿಗಳನ್ನ ಮೆಂಬರ್ಸ್ ಐತಿಲ್ಲ ಅಲ್ಲಿ ಅವ್ರು ಹೇಳೋದು ಸತ್ಯ ಐತೆ ಅವ್ರ ಟ್ರಸ್ಟ್ನಾಗ ಇವ್ರದ್ದು ಏನೂ ಇಲ್ಲ ಅವರು ಇವ್ರು ಕೂಡಲ ಸಂಗಮ ಸ್ವಾಮಿಗಳು ಅದನ್ನು ಆಸೆನೇ ಮಾಡಿಲ್ಲ ಸುಮ್ಮ ಮಠವಾಗಿರ್ಲಾಕ ಕೊಟ್ಟಾರ ಬತ್ತ ಅಂದ್ರೆ ಇವರು ಟ್ರಸ್ಟ್ ಮಾಡಿ ಮೋಸ ಮಾಡ್ಯಾರ ಮೊದಲೇದು ಅವ್ಯಾರು ಹುಣ್ಸಿ ಕಟ್ಟಿ ಆ ಸೂಟಿ ಅಥ್ವ ಇವರಿಬ್ಬರು ಕೂಡ ಅದೊಂದು ಎರಡು ಎಕರೆ ಏನೋ ನಾಲ್ಕು ಎಕರೆ ಜಮೀನ್ ಐತಿ ಆ ಜಮೀನ್ದಾಗ ಅದು ಈಗಾಗಲೇ ಸಿ ಸಿ ಪಾಲ್ರು ಹೇಳ್ಯಾರಲ್ಲ ಅವ್ರು ಏಟೋಲಕ್ಕೊಂದು ಕೋಟಿ ಕೊಟ್ಟಾರ ಐವತ್ತು ಲಕ್ಷ ಏನೋ ಕೊಟ್ಟಾರ ಅದೊಂದು ಬಿಲ್ಡಿಂಗ್ ಕಟ್ಟಾರ ನಮ್ಮ ಮನೆ ಸ್ವಾಮಿಗಳಿಗೆ ಏನು ಹೇಳಿದೆ ಅವೆಲ್ಲ ಬಿಟ್ಟುಬಿಟ್ರ ತಳೆ ನಾವು ನಿಮ್ಮದು ಟ್ರಸ್ಟ್ನಾಗ ನೀವು ಲೀಗಲಿ ಇಲ್ಲ ಅಂದಮ್ಯಾಗ ಬಿಟ್ಬಿಟ್ರಿ ಅವ್ರ ಜೊಳ ಜೀನ್ ಏನು ಜಗಳಾಡ್ದ್ರಾಗ ಏನೂ ಇಲ್ಲ ಇದು ಒಳ್ಳೆಯದು ಅಲ್ಲ ಅಂತ ಹೇಳೀನಿ ಇಟ್ಟು ಹೇಳುದ್ರಾಗನೇ ಪಾಪ ರಾಯಬಾಗ್ ತಾಲೂಕದ ನಮ್ಮ ಸಮಾಜದವ್ರು ಬಂದು ಎರಡು ಕೋಟಿ ರೂಪಾಯಿದು ಎರಡು ಎಕರೆ ಜಮೀನು ಕೊಡಿಸ್ಲಾಕ್ ತಯಾರಾಗ್ಯ ಈಗಾಗಲೇ ನನ್ನ ಕಡೆಯಿಂದ ಎರಡು ಎಕರೆದ್ದು ನಾನು ನನ್ನ ಕಡೆಯಿಂದ ಈ ಸಾರಿ ಕೊಡ್ಸ್ರಿ ಇದೇ ಗುರುಗಳು ನಾವು ಎಲ್ಲರೂ ಶಿಶಿಪಾಲ್ರು ನಾವು ಎಲ್ಲರೂ ನಾಳೆ ಬುಧವಾರ ಸೇರ್ಲಾಕೀವಿ ಬೆಂಗಳೂರಿನಾಗ ನಾವು ಧಾರವಾಡ ಮತ್ತು ಬೆಳಗಾವಿ ನಡ್ಬರ್ಕ್ ಒಂದು ಹತ್ತು ಅಥವಾ ಹದಿನೈದು ಎಕರೆ ತೊಗೊಂಡು ಒಂದು ಒಳ್ಳೆಯ ಹಾಸ್ಟೆಲ್ ಯಾರು ಕೋಚಿಂಗ್ ಬರ್ತಾರಲ್ಲ ಹುಡುಗರು ಈ ಕಡೆ ನಮ್ಮ ಉತ್ತರ ಕರ್ನಾಟಕದಿಂದ ಬಡ ಮಕ್ಕಳು ಬರ್ತಾರೆ ಅದು ಯಾವುದೇ ಜಾತಿಯವರು ಇಲ್ಲಿ ಒಂದು ಸಾವಿರ ಮಕ್ಕಳಿಗೆ ನಾವು ಒಂದು ಹಾಸ್ಟೆಲ್ ಮಾಡ್ಲಿಕ್ಕತ್ತೀವಿ ಒಂದು ದೊಡ್ಡ ಲೈಬ್ರರಿ ಮಾಡ್ಲಿಕ್ಕೆ ಕೋಚಿಂಗ್ ಬಂದವ್ರಿಗೆ ಮುಂಜಾನೆ ಅವ್ರು ಕೋಚಿಂಗ್ ಹೋಗೋ ಟೈಮ್ನಾಗ ಒಂದು ಪ್ರಸಾದ ಮಧ್ಯಾಹ್ನ ಬಂದ್ರೆ ಅದೊಂದು ಊಟ ರಾತ್ರಿ ಒಂದು ಊಟ ಅಲ್ಲಿ ಇದ್ದು ಕೋಚಿಂಗ್ ಗೀಚಿಂಗ್ ಮಾಡಿಕೊಂಡು ನಾಳೆ ಒಬ್ಬ ಐ ಎ ಎಸ್ ಆಗ್ಬೋದು ಒಬ್ಬ ಎ ಸಿ ಆಗ್ಬೋದು ಒಬ್ಬ ಪೊಲೀಸ್ ಆಗ್ಬೋದು ಒಬ್ಬ ಪಿ ಎಸ್ ಐ ಆಗ್ಬೋದು ಅದು ಏನೇ ಅದು ಸಮಾಜನಾಗ ಒಂದು ಬಡವ್ರೆ ಅಂದರೆ ಬರೀ ಬಾ ಬರೇ ಪಂಚಮಸಾಲಿ ಅಲ್ಲ ಒಂದು ಸಾವಿರ ಮಕ್ಕಳೊಳಗೆ ಎಲ್ಲ ಸಮಾಜದವರು ಒಂದು ಫಿಫ್ಟಿ ಪರ್ಸೆಂಟ್ ನಮ್ಮ ಸಮಾಜದವ್ರು ಇರಲಿ ಫಿಫ್ಟಿ ಪರ್ಸೆಂಟ್ ಉಳಿದ ಎಲ್ಲ ಸಮಾಜ ಬಡವರು ಪಾಪ ಇವತ್ತು ಬಿಜಾಪುರನಾಗೆ ಕೋಚಿಂಗ್ ಬರ್ತಾರೆ ಇಲ್ಲಿ ಚಾಣಕ್ಯ ಗಿಣ್ಯಕ್ಕೆ ನಿಮ್ಗೆ ಹೇಳ್ತೀನಿ ಎಲ್ಲಿ ಲಗ್ನ ನಡಿತೈತಿ ಎಲ್ಲಿ ಗಣಪತಿ ಕೂಡಿಸ್ತಾರ ಎಲ್ಲಿ ದೇವಿ ಕೂಡ್ಸ್ತಾರ ಅಲ್ಲಿ ಪ್ರಸಾದ ಶ್ರಾವಣ ಶ್ರಾವಣ ಚಾಲು ಆಯಿತು ಈಗೆಲ್ಲ ಗುಡಿಯಾಗಿ ಶ್ರವಣದಾಗ ಮಾಡಿರ್ತಾರಲ್ರಿ ಆ ಹುಡುಗರು ನೋಡಿರಿ ಒಂದೊಂದು ಸಾರಿ ಹುಡುಗರು ಅಲ್ಲೇ ಇರ್ತಾವ್ ಯಾರು ಕೋಚಿಂಗ್ ಬಂದವರು ಈಗ ಅದ್ರ ಸಲುವಾಗಿ ಏನು ಮಾಡಿದ್ದು ಧಾರವಾಡಕ್ಕೆ ಒಂದು ಇದನ್ನು ಮಾಡ್ಬೇಕು ಹೇಳಿ ಈಗ ನಾಳೆ ಎರಡನೇ ಸೋಮವಾರ ನಾವು ಬಿಜಾಪುರ ನಮ್ಮ ಶಿವನ ಮಂಟಪದಾಗೂ ಈಗ ದಾಸೋ ಅನ್ನ ದಾಸೋ ಚಾಲು ಮಾಡ್ಲಕ್ಕೀವಿ ಇದನ್ನೇ ಮಾಡ್ಬೇಕು ಉದ್ದೇಶ ಬಿಟ್ರೆ ಸ್ವಾಮಿಗಳಿಗೆ ಹೇಳಿಬಿಟ್ಟು ಅದು ಬಿಟ್ಟು ಬಿಡ್ರಿ ಮಠಾತ್ ಅವರು ಈ ತೆಗ್ದಾರ ಈಗ ಹುಚ್ಚಾಟಿತ್ತು ಸಮಾಜ ಸಮಾಜ್ ಒಪ್ಕೊಂಡ್ಮ್ಯಾಗ ಇದನ್ನು ರಾಜಕೀಯ ಪಕ್ಷನೂ ಉಚ್ಚಾಟಿತ ಮಾಡ್ದೆ ಆರು ವರ್ಷಕ್ಕೆ ಹುಚ್ಚಾಟನೆ ಮಾಡ್ತೀನಿ ನಮ್ಮವರು ಹೇಳಿ ಕಳಿಸ್ತಾರಲ್ಲ ನಾನಲ್ಲ ಇದು ಮೂರನೇ ಸಲ ಮೂರು ಸಲದು ಉಚ್ಚಾಟನೆ ಆರು ವರ್ಷ ಅಂದ್ರೆ ಹದಿನೆಂಟು ವರ್ಷ ನಾನು ಬಿಜೆಪಿಗೆ ತಗೋಬಾರ್ದಾರಪ್ಪ ಈಗ ನೋಡ್ರಿ ಆರು ತಿಂಗಳ ಮತ್ತೆ ತಗೋತಾರೆ ಏನ್ ಮಾಡೋರು ಸೂಚನೆ ಇಲ್ಲ ಹಂಗೈತಿ ನಮ್ಮ ಶಕ್ತಿ ಇಟ್ಕೊಂಡು ಅಂದ್ರೆ ಇತ್ತಂದ್ರೆ ಯಾರು ಆದರೂ ಸುಮ್ಮನೆ ಬಾತಾರೆ ಇಲ್ಲಾಂದ್ರೆ ಸುಮ್ನೆ ಸುಮ್ಮನೆ ಕೊಯ್ ಕೊಯ್ ಮಾಡಿದ್ರೆ ಅಪ್ಪಾಜಿ ಅನ್ಬೇಕು ಅವ್ರ ಕಾಲಿಡ್ಬೇಕಾಗ್ತದೆ ಜಟಿಲ್ ಆಗೋದೇ ರೀ ಮೋದಿಯವ್ರು ಏನ್ ಹೇಳ್ತಾರ ನಾ ಕಾವಂಗ ನಾ ಕೆಲವಂಗ ಅಂತ ಹೇಳ್ತಾರ ಅಲ್ಲಿ ಮೂರು ಹೇಳ್ತಾರೆ ವಂಶ ವಂಶಾಡಳಿತ ನಾನು ಒಪ್ಪೋದಿಲ್ಲ ಭ್ರಷ್ಟಾಚಾರ ಒಪ್ಪುದಿಲ್ಲ ವಂಶಾಡಳಿತ ಅಂದ್ರೂ ಯಡರಪ್ಪ ಭ್ರಷ್ಟಾಚಾರ ಅಂದ್ರೆ ಎರಡೂರಪ್ಪ ಇದನ್ನೇನೋ ಪ್ರಧಾನಮಂತ್ರಿ ಕೇಳಕೈತಿವಿ ನಾವು ಕೇಳುವ ನಾನು ಹಾಕೈತೀನ ಒಬ್ಬ ಕಾರ್ಯಕರ್ತದಿನಿ ಯಾಕೆ ಕೇಳ್ಬಾರ್ದು ಪಾರ್ಟಿ ಕಾರ್ಯಕರ್ತು ಎಲ್ಲ ಏನು ನೀವು ತಪ್ಪು ಮಾಡಿದ್ರೆ ಕೇಳೋ ಹಾಕಿ ಇದೆ ನಾ ಕೇಳ್ತೀನಿ ಮೋದಿಯವರಿಗೆ ನೀವೇ ಹೇಳಿರಲ್ರಿ ವಂಶವಾದಾಗ ಹಮ್ಮ ವಂಶವಾದ ನಮ್ಮ ಪಾರ್ಟಿಯಾಗಿಲ್ಲ ತಿಳಿರಿ ಭ್ರಷ್ಟರನ್ನ ನಾನು ಟಾಯ್ಲೇಟ್ ಮಾಡೋದ್ರಂತೇಳೀವಿ ಎರಡು ಹೋದರಪ್ಪ ನಿಪ್ಪು ರೂಪಾಯಿ ಬೇಕಾದ್ರೆ ತಂದು ಕೊಡ್ತೀವಿ ಕರೋನಾದಾಗ ತಿಂದಿದ್ದು ಇಲ್ಲ ಕರೋನಾದಾಗೇಟು ಹೊಡೆದಿರಿ ನಿಮ್ಮ ಮನೆಗೆ ಎಟ್ಟು ಮೋಟಿನ್ ಮೆಷಿನ್ ಇಟ್ಟಿದ್ರಿ ಪಾಸಿ ರೂಪಾಯಿ ಒಂದು ನೋಟ್ ರೂಪಾಯಿ ಯಾವ್ದು ಒಬ್ಬ ಕಾಂಟ್ರಾಕ್ಟರ್ ಪಾಸಿರುವ ಕಡಿಮೆ ಬರ್ತಂದ್ರೆ ಆ ಬಂಡಲ್ದಾಗ ಏಯ್ ಆ ಪಾಸೆ ತಂದು ಕೊಟ್ಟ ಮ್ಯಾಗೆ ಅದು ಶುದ್ಧ ಅದು ಅದು ಸಾಕ್ಷಿ ಅದಾವೆ ಮತ್ತೇನೇನು ಬೇಕು ರೀ ಅದಕ್ಕೆ ಇವನು ಆ ರಾಜ್ಯ ಅಧ್ಯಕ್ಷ ಮಾಡಬಾರತ್ತೆ ನಮ್ಮ ಎಲ್ಲ ಒಕ್ಕೂ ಆಗ್ರಹ ಐತಿ ಈಗ ಕನ್ವಿನ್ಸ್ ಆಗ್ಯಾರ ಮೊನ್ನೆ ಹೋಗಿ ನಾ ಹೇಳ್ದಲ್ಲ ಹುಬ್ಬಳ್ಳಿಯಲ್ಲಿ ಎಲ್ಲಿ ಹೇಳೀನಿ ಅಮಿತ್ ಶಾ ಅವ್ರು ಹೇಳ್ಯಾರ ಇಲ್ಲ ಎತ್ನಾಳ್ ಹೊರಗೆ ಹಾಕಿದ್ದು ಇಟ್ ಈಸ್ ಬ್ಲೆಂಡರ್ ಇನ್ ಅವ್ರ ಪಾರ್ಟಿ ಅಂತೇಳಿ ನಾವು ಬ್ಲೆಂಡರ್ ಮಾಡಿದ್ವಿ ಯತ್ನಾಳ್ ಹೊರಗೆ ಹಾಕ್ಬಾರ್ದಾಗಿತ್ತು ಎಲ್ಲ ರಿಪೋರ್ಟ್ ಬರ್ತವು ಹಿಂಗಾಗಿ ಈ ಅಧ್ಯಕ್ಷರು ಮುಂದುವರಿದಿಲ್ಲ ಅನ್ನೋಂಥ ಸಂಕೇತ ಅಂದ್ರೆ ಬಹಳ ಸ್ಪಷ್ಟ ಆಗಿದೆ ಅಟ್ಟೆ ಗಟ್ಟಿಯಾಗಿ ಸಂಕೇತ ಯತ್ನಾಳ್ ವಾಪಸ್ ಹೋಗೋದು ಅಷ್ಟೇ ಗಟ್ಟಿದೆ ರಾಮ್ಲೂರು ಮಾತಾಡಿದ್ರು ಯಾವ ರೀತಿ ಅಂತ ಜನಾರ್ದನ್ಲಿಲ್ಲ ಅದೇ ರೀತಿ ಯತ್ನಾಳ್ ಅವರು ಸೇರಿದಂತೆ ಅನೇಕರು ಈಗ ಕೂಡ ಬರಬೇಕಾಗಿದೆ ಅವ್ರನ್ನ ಸಂಘಟನೆ ಕರ್ಕೊಡ್ತೀವಿ ಅಂತ ಹೇಳಿದ್ದಾರೆ ನಾವು ಯಜೇಂದ್ರ ಬಿಟ್ಟು ಮಾತಾಡ್ತೀವಿ ಅಷ್ಟೇ

ಶಿವಗಂಗಾನೆ ಹೇಳಣಲ್ಲ ಉಯ್ತು ಪ್ರೂಫ್ ಬೇಕಾದ್ರೆ ನಾನು ಇದಕ್ಕೆ ಕೈಯಲ್ಲಿ ಧರ್ಮಸ್ಥಳ ಮಂಜುನಾಥ ಮುಂದೆ ಬಂದು ಹಣೆ ಮಾಡ್ತೀನಿ ಅಂತ ಹೇಳ್ಯಾರ ಮತ್ತು ಅದಕ್ಕೇನಾರು ಅನ್ಬೇಕಲ್ಲ ರವಾಜ್ ಇಲ್ಲ ನಾವು ಮಾಡಿಲ್ಲಪ್ಪ ನಡಿ ಧರ್ಮಸ್ಥಳಕ್ಕೆ ಹತ್ತು ವಿಜೇಂದ್ರ ಜಿ ಅವ್ರು ಕರ್ಕೊಂಡು ಹೋಗ್ಬೇಕಾಗಿತ್ತು ಇಲ್ಲ ಧರ್ಮ ಅಂದ್ರೆ ಪಕ್ಷ ವಿರೋಧ ಮಾಡ್ಯಾರ ಶ್ಯಾಮನೂರು ಮನೆಗೆ ಇರ್ತಾರೆ ದಿನ ಮುಂಜಾನೆ ಅಂತ ಕೊಳ್ಳೋಣ ಇಲ್ಲಿ ದಿನ ಮುಂಜಾನೆ ಶ್ಯಾಮನೂರು ಮನೆಯಾಗ ದಾವಣಗೆರೆ ಕಡೆಯವರು ಇರ್ತಾರ ಅಲ್ಲಿ ಬಿದರ್ನಾಗ ಕಂಡ್ರೆ ಮನೆಯಾಗ ಇರ್ತಾರೆ ಬಿಜೆಪಿ ಉದ್ಧಾರ ಆಗೋದು ಇಲ್ಲಿ ಕಂಡ್ರೆ ಹೆಂಗ್ ಡೈರೆಕ್ಷನ್ ಕೊಡ್ತಾನ ಅಲ್ಲಿ ಬಿಜೆಪಿ ನಡೀತೈತಿ ಇಲ್ಲಿ ಚಾಮನೂರ್ ಹೆಂಗ್ ಡೈರೆಕ್ಷನ್ ಕೊಡ್ತಾನ ಹಂಗ ಮತ್ತೆ ಕರ್ನಾಟಕದ ಬಿಜೆಪಿ ನಡೀತೈತಿ ಇಲ್ಲಿ ನಮ್ಮ ಬಿಜಾಪುರ ಬಾಲ್ಕೋಟ ನಡೀದಿಲ್ಲ ನಾಟಕ ಕಂಪನಿ ಅದು ಬಂದ್ ಐತಿ ಇಲ್ಲಿ ಆದ್ರೂ ಮಾಡ್ತೇತಿ ಎಲ್ಲ ಸಂಖ್ಯಾ ಬಳೆ ತೊಗೊಂಡು ಇಲ್ಲಿ ಭೂಮಿ ಪೂಜೆ ಅದು ಮಾಡ್ಲಕ್ಕಾರು ನೋಡ್ರಿ ನಾವು ಎಷ್ಟು ಅಕ್ಯುರೇಷಿಯಾಗಿ ಅದನ್ನು ಡಾಕ್ಯುಮೆಂಟ್ಸ್ ಕೊಟ್ಟಿದ್ದೀವಿ ಇವತ್ತು ಆಗಿದ್ದು ಒಂದು ಉದಾಹರಣೆ ಅಲ್ಲ ಇಡೀ ದೇಶದಲ್ಲೇ ಆಗಿತ್ತು ತಿಂದ್ರಗಡೆ ಗೊತ್ತಾಯ್ತಿ ಅವಾಗ ನಾವು ಹೋಗಿದ್ದೀವಲ್ಲ ದಿಲ್ಲಿಗೆ ಇವನ್ನ ಜಾಯಿಂಟ್ ಸೆಕ್ರೆಟ್ರಿ ಐ ಎ ಎಸ್ ಲೆವೆಲ್ದ ಅಧಿಕಾರಿಗಳು ಹೇಳಿದ್ರೆ ನಾವು ಹೋದಾಗ ಹಿಂಗ ಇದು ಒಕಾಫ್ದು ಎಷ್ಟು ಐತೆ ಅನ್ನೋದು ನಮಗೆ ಗೊತ್ತಿರಲಿಲ್ಲ ಅಲ್ಲಿ ಮುಸ್ಲಿಮ್ರದ್ದು ಜಮೀನು ಹೊಡೆದಾರವರು ಯಾರು ಯಾರನ್ನೂ ಬಿಟ್ಟಲ್ಲ ನಾವು ಅಲ್ಲ ಒಂದು ಹಳ್ಳಿ ಐತದ ಯಾವುದೋ ಹಳ್ಳಿಗೆ ಹೋಗಿದ್ದೆ ಹೆಸರು ನಾನು ನಾನು ಹದಿನೈದು ನೂರು ಎಕರೆ ಮುಸ್ಲಿಮ್ರದ್ದು ಸಹಿತ ವಕಪ್ ಮಾಡ್ಯಾರ ಅವರು ಬಂದಿದ್ರು ಮುಸ್ಲಿಮರು ನಮ್ಮ ಜಮೀನು ಹೊಡೆದಾರ್ ಅಂತೇಳಿ ಅದು ಅಷ್ಟು ನಾವು ಅಥೆಂಟಿಕೇಟಾಗಿ ಮಾಡಿದ್ದೀವಿ ಈಗ ಅವರು ಏನೋ ಮಾಡ್ಲಕತ್ತಾರೆ ಹೋರಾಟ ಮಾಡಲಿ ಸಂದರ್ಭ ಅಂದ್ರೆ ಇದು ರೋಹಿಂಗ್ಯಾ ಮತ್ತು ಬಾಂಗ್ಲಾದೇಶನ ಈ ದೇಶದ ಹೊದ್ದು ಹೊರಗೆ ಹಾಕಬೇಕು ಅದರಲ್ಲೇ ಮುಲಾಜಿಲ್ಲ ಕರ್ನಾಟಕ ಸರ್ಕಾರಕ್ಕೆ ಆಗ್ರಹ ಮಾಡ್ತೀನಿ ಎಂಥವ್ರು ಯಾರು ಅದಾರ ಅಲ್ಲಿ ಯಾದಿ ಮಾಡಿ ಹೊರಗೆ ಹಾಕೋ ಕೆಲಸ ಚಾಲು ಹೋಗೋದು ಹಾಂ ಇವುಗಳ ಪರವಾಗಿ ಇದ್ರೆ ನಾ ಎಲ್ಲಾದ್ರೂ ಬಗ್ಗೆ ನೋಡ್ರಿ ಅವಾಗ ಏನು ಮಾಡ್ಯಾರ ತನಿಖೆ ಮಾಡಲಿಲ್ಲ ನಾವೇಲಿ ಬ್ಯಾಡನ್ರಿ ಯಾವುದಕ್ಕೂ ನಾವು ತಕರಾರು ಮಾಡಿಲ್ಲ ಸುಮ್ಮನೆ ಧರ್ಮ ಧರ್ಮಾಧಿಕಾರಿ ವೀರೇಂದ್ರ ಅವ್ರನ್ನ ಕುಟುಂಬ ಅವೆಲ್ಲ ಧರ್ಮಾಧಿಕಾರಿ ವೀರೇಂದ್ರ ಹೆಗಡೆ ಅವ್ರನ್ನ ಅಪಮಾನ ಮಾಡಬೇಕು ಅವ್ನ ಹಸಹೆ ಮಾಡಬೇಕು ಅನ್ನೋದಿದ್ದರೆ ಅದಕ್ಕೆ ನಮ್ಮ ಒಪ್ಪಿಗೆ ಇಲ್ಲ ಏನು ಸತ್ಯ ಇದೆ ಹೊರಗೆ ಬರಲಿ ಯಾವುದೇ ಒಂದು ವ್ಯಕ್ತಿನ ಅಥವಾ ಒಂದು ದೇವಸ್ಥಾನ ಟಾರ್ಗೆಟ್ ಮಾಡಿದ್ದು ಅಂಥದ್ದು ನಿಮ್ದಿದ್ದರೆ ಅದನ್ನು ನಾವು ನಾವು ಒಪ್ಲಕ್ಕ ಇರಲಿ ಯಾಕಂದ್ರೆ ಸನಾತನ ಧರ್ಮ ಜೈನ ಧರ್ಮ ಇವುಗಳನ್ನು ಟಾರ್ಗೆಟ್ ದೇಶದಲ್ಲಿ ಮಾಡೋದು ಕೆಲವೊಂದು ಗುಂಪು ಅದ ಅದಕ್ಕೆ ಸುಮ್ಮನೆ ಧರ್ಮಾಧಿಕಾರಿಗಳನ್ನು ಮಧ್ಯ ತರುವಂಥ ಕೆಲಸ ಏನು ಮಾಡ್ತಾ ಇದ್ದಾರೆ ಇದನ್ನು ಯಾವುದೇ ಪರಿಸ್ಥಿತಿಯಲ್ಲಿ ನಾವು ಒಪ್ಪೋದಿಲ್ಲ ಯಾವುದೇ ರೀತಿ ಅವರಿಗೆ ತೊಂದರೆ ಆಗೋ ರೀತಿಯಲ್ಲಿ ಅಂದ್ರೆ ಅವರು ಅದ್ರಾಗ ಹಾತ್ರೆ ಇಲ್ಲ ಅಂತೇಳಿ ಈಗಾಗಲೇ ಸ್ಪಷ್ಟ ಹಲವು ಬಾರಿ ಹೇಳ್ಯಾರ ಒಬ್ಬ ಧರ್ಮಾಧಿಕಾರಿ ಇದ್ದವರು ನ್ಯಾಯದ ಧರ್ಮಸ್ಥಳದಾಗ ಅಂತ ಧರ್ಮಸ್ಥಳದ ಹೆಸ್ರು ತೊಗೋತಾರೆ ಇಲ್ಲ ಯಾಕೆ ತಗೋತಾರೆ ಅಲ್ಲಿ ಹೋಗಿ ಮುಟ್ಟಿ ಬಿಟ್ರೆ ಕಳಾಸ ಅವೇನೂ ಸುಳ್ಳು ಹೇಳೋದಂದ್ರೆ ಅವ್ನು ಮುಗಿತತ್ತೆ ತಿಳ್ಕೊಂಡು ರಾಜಕಾರಣದಾಗೂ ಒಬ್ಬ ಮುಟ್ಟಿ ಅದು ಮುಖ್ಯಮಂತ್ರಿ ಹುದ್ದೆ ಕಳ್ಕೊಂಡವ್ರೀ ರಾಜ್ಯದಾಗ ಅದಕ್ಕೆ ಅವರೇನು ತನಿಖೆ ಮಾಡ್ತಾರೆ ಮಾಡಲಿ ಆದರೆ ಗುರಿ ಮಾತ್ರ ಒಂದು ಧರ್ಮದ ವಿರುದ್ಧ ಇರಬಾರ್ದು ಅನ್ನೋದೇ ನಮ್ಮ ಆಗ್ರಹ